ಇಲ್ಲಿ ಇರೋ ತನಕ ನಮ್ಮ ಅಮ್ಮನ ಸೀರೆ ಎಲ್ಲ ಉಟ್ಕೊಂಡು ಟ್ರೈ ಮಾಡ್ಬಿಟ್ಟಿದ್ದೆ.
ಹ್ಮ್.
ನನ್ನ ಸಿಸ್ಟರ್ ಮನೆಗೆ ಹೋದ್ಮೇಲೆ ಅಲ್ಲಿ ಕೂಡ ಅವ್ರ ಸೀರೆಗಳು ಮತ್ತೆ ಅವ್ರು ಇಲ್ದಿರೋ ಟೈಮಲ್ಲಿ ಇದು ಕಾಲ್ಗೆಜ್ಜೆ ಹಾಕೊಳ್ಳೋದು ಅದೆಲ್ಲ. ನನ್ನ ಸಿಸ್ಟರ್ ಮ್ಯಾರೇಜ್ ಆಗೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. Because ಒಂದು ಫ್ಯಾಮಿಲಿ ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ಮೇಲೆ ನಾವು ಅವಳಿಗೆ ಮದುವೆ ಮಾಡಿ ಆಮೇಲೆ ಅವಳ ಲೈಫ್ ಸೆಟಲ್ ಆದ್ಮೇಲೆ ನನ್ನ ಲೈಫ್ ಸೆಟಲ್ ಮಾಡ್ಕೋಬೇಕಂತ ಒಂದು ಇದಿತ್ತು. ನಮ್ಮ ಮನೇಲಿ ನಾನು ಮೆಂಟಲ್ ಆಗಿ ನಾನು ಇದಾಗ್ಬಿಟ್ಟಿದ್ದೀನಿ, ಡಿಸ್ಟರ್ಬ್ ಆಗ್ಬಿಟ್ಟಿದ್ದೀನಿ, ಇಲ್ಲ ನಿನಗೆ ಬೇರೆ ಏನೋ ದೆವ್ವ ಮಾಡ್ಕೊಬಿಟ್ಟಿದೆ, ಆ ಥರ ಎಲ್ಲ ಥಿಂಕಿಂಗ್ ಸ್ಟಾರ್ಟ್ ಮಾಡಕ್ಕೆ ಥಿಂಕ್ ಮಾಡಿದ್ರು. What happens in this hijra ಕಲ್ಚರ್ಸಲ್ಲಿ ಒಬ್ರು ಭಾವನೆಗಳು ಬದಲಾದಾಗ ಒಂದು ಕಮ್ಯುನಿಟಿ ಮೀಟ್ ಆಗ್ತಾರೆ, ಹೋಗ್ತಾರೆ, ಸರ್ಜರಿ ಮಾಡ್ಕೋತಾರೆ, ಅಗೇನ್ ಅವರು ಕಮ್ಯುನಿಟಿಯಲ್ಲಿ ಮಿಂಗಲ್ ಆಗ್ಬಿಡ್ತಾರೆ. So I was not like that. Small breast growth also, ಆ ಪೇನ್ ಇರುತ್ತೆ ಅಲ್ಲಿ.
ಓಕೆ.
ಓ ಮೈ ಗಾಡ್, ಅದೆಲ್ಲ ಇದೆಲ್ಲ ಮಾತಲ್ಲಿ ಎಕ್ಸ್ಪ್ಲೈನ್ ಮಾಡಕ್ಕೆ ಇವತ್ತು ನಾನು ನಗ್ನಗ್ತಾ ಮಾತಾಡ್ತಿದ್ದೀನಿ.
ಹ್ಮ್ ಹ್ಮ್.
ಆ ಟೈಮಲ್ಲಿ ನಾನು ಹೋಗ್ತಿದ್ದ ಪೇನ್ ಇತ್ತಲ್ಲ, ಅದನ್ನ ಕಾಂಟ್ ಎಕ್ಸ್ಪ್ರೆಸ್ ಇನ್ ವರ್ಡ್ಸ್. ನೀವು ಎಲ್ಲಾದ್ರೂ ಹೋಗಿ ಹೋಗಿ ನಾನು ಈ ಥರ ಇದ್ದೀನಿ, ನಂಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಎಷ್ಟು ಜನ ಕತೆ ಹೇಳೋಕ್ಕಾಗುತ್ತೆ? Why should you prove everybody? So ನಿಮ್ಮವ್ರು ಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಒಂದು ಸಕ್ಸಸ್ ಪಾತಲ್ಲಿದ್ರೆ ಖಂಡಿತ ಯಾರು ಬೇಕೋ ನಿಮ್ಮ ಅಕ್ಸೆಪ್ಟ್ ಮಾಡ್ಕೋತಾರೆ, ಇನ್ನಂತ ಯಾರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನಿಮ್ಗೆ ಗೊತ್ತಾಗತ್ತೆ ನಿಮ್ಮವ್ರು ಯಾರು ಅಂತ. ಸೊ ನೀವು ಏನೇ ಆಗಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರ, ಅವ್ರು ನಿಮ್ಮವರು.
ನಮಸ್ಕಾರ, mirror kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾಕೆ ಸ್ಪೆಷಲ್ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾಕೆ ಅವ್ರು ತುಂಬಾ ಸ್ಪೆಷಲ್ ಅಂತ. ಸೊ Aishwarya ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಹೇಗಿದ್ದೀರಿ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಿಮ್ಮನ್ನ ಯಾಕೆ ಸ್ಪೆಷಲ್ ಅಂದೆ ಅಂದ್ರೆ, ಇಷ್ಟೆಲ್ಲಾ ಫೇಸಸ್ನ ನೋಡ್ಕೊಂಡು ಬಂದು ಕಷ್ಟಪಟ್ಟು you are standing independent. ಇದು ನಿಮ್ಮ salon, ನಿಮ್ಮ salon ಅಲ್ಲಿ ಕುತ್ಕೊಂಡು ನಾವು ಇಂಟರ್ವ್ಯೂ ಮಾಡ್ತಿದ್ದೀವಿ. ಜೊತೆಗೆ you have a kitchen hotel. ಅದಕ್ಕೆ ನಾನು ನಿಮ್ಮನ್ನ ತುಂಬಾ ಸ್ಪೆಷಲ್ ಅಂದೆ. Very happy to see that.
Thank you, thanks, it means a lot for me.
ಹೇಳಿ Aishwarya, Aishwarya ಆಗಕ್ಕೂ ಮುಂಚೆ ಆಶಿಕ್ ಕತೆ ನಂಗೆ ತಿಳ್ಕೊಳಕ್ ತುಂಬಾ ಕ್ಯೂರಿಯಾಸಿಟಿ ಇದೆ. How was Ashiq?
So Ashiq ಅನ್ನೋದು ನನ್ನ ಏನಂತಾರೆ ಬಿಫೋರ್ the transformation ಹೆಸರಾಗಿತ್ತು. So that was my ಮನೆ ಫ್ಯಾಮಿಲಿ ಕೊಟ್ಟಿದ್ದ ಹೆಸರಾಗಿತ್ತು. ಸೊ ಆಶಿಕ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, I was enjoying my life like the extent, the core ತನಕ ಎಂಜಾಯ್ ಮಾಡಿದ್ದೀನಿ, ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಎಲ್ಲ ಥರನೂ ಎಕ್ಸ್ಪೀರಿಯನ್ಸ್ನು ಮಾಡಿದ್ದೀನಿ. ಸೊ ಸಮ್ಟೈಮ್ಸ್ ಏನಂತಂದರೆ ಆಶಿಕ್ ವಾಸ್ ವೆರಿ ಏನಂತಾರೆ ಸಮಥಿಂಗ್ ವಾಸ್ there insecure ಥರ. So which there was something in you we could not open ಆಗಿ ಮಾತಾಡೋಕೆ ಆಗ್ತಾ ಇರಲಿಲ್ಲ.
Hmm hmm hmm.
ಅದನ್ನು ಏನಂತಾನೆ ಕನ್ಫ್ಯೂಷನ್ ಸ್ಟೇಜಲ್ಲೇ ಇತ್ತು. ಬಟ್ ಕಮ್ಯುನಿಟಿ ಅಂತ ಮೀಟ್ ಮಾಡಿದಾಗ ವೆರಿ ಓಪನ್, ತುಂಬ ಚಿಲ್ಲಾಗಿ ತುಂಬ ಎಂಜಾಯ್ ಮಾಡಿದ್ದೀನಿ ಆಶಿಕ್ ಆಗಿದೆ.
ಹೆಂಗ್ ಯಾವಾಗ ಯಾವ ಟೈಮಲ್ಲಿ ಮೀಟ್ ಮಾಡಿದ್ ನೀವು ಕಮ್ಯುನಿಟಿನ?
ನಾನು ಆ್ಯಕ್ಚುಲಿ ಕಮ್ಯುನಿಟಿ ಬಗ್ಗೆ ತುಂಬ ಭಯ ಇತ್ತು, ಹೆದರಿಕೆ ಇತ್ತು. ಸೊ ನಾನು ಹೇಳಬೇಕಂದ್ರೆ ಫಸ್ಟಿಂದನೇ ನನ್ನ ಸ್ಕೂಲ್ಸ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ನನ್ನ ಫ್ಯಾಮಿಲಿಲಿ ಸ್ವಲ್ಪ ನಮ್ಮ ಅಣ್ಣ ತೀರೋಗ್ತಾರೆ 10thಲ್ಲಿ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡುವಾಗ. ಸೊ ನನ್ನ ಬಂದ್ಬಿಟ್ಟು ಉತ್ತರಳ್ಳಿಗೆ ಶಿಫ್ಟ್ ಮಾಡ್ತಾರೆ. So I was staying in Srirampuram. So ಅಲ್ಲಿಂದ ನನಗೆ ಉತ್ತರಳ್ಳಿಗೆ ಶಿಫ್ಟ್ ಮಾಡ್ತಾರೆ. ಸೊ ಅವಾಗ ನನಗೆ ಒಂದು ಸೆಟ್ ಆಫ್ ಏನು ಎನ್ವಿರಾನ್ಮೆಂಟ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಸೊ ನಾನು ಅಲ್ಲಿ ಶಿಫ್ಟ್ ಆದಮೇಲೆ ಅವಾಗಿಂದನೂ ತುಂಬ ಕನ್ಫ್ಯೂಷನ್ ಏನೋ ಇದೆ. ಸೊ ನನ್ನ ಹುಡುಗಿರ ಹತ್ರ ತುಂಬ ಜಾಸ್ತಿ ಬೇಗ ಕನೆಕ್ಟ್ ಆಗ್ಬಿಡೋದು, ಕುಂಟೆ ಬಿಲ್ಲೆ ಆಡೋದು, ಆ ಥರ ಎಲ್ಲ ತುಂಬ ನನಗೆ ತುಂಬ ನೆನಪಿದೆ ಅದೆಲ್ಲ. ಎಷ್ಟು ಎಂಜಾಯ್ ಮಾಡಿದ್ದೀನಿ ಅಂದರೆ, ಒಂದು ಡ್ರೆಸ್ಸಿಂಗ್ ಅದು ಒಂದು ಹುಡುಗಿ ಥರ ಡ್ರೆಸ್ ಮಾಡ್ಕೊಳ್ಳೋದು, ಪಿನ್ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಥಿಂಕ್ ಮಾಡ್ತಿದ್ದೆ. ಸೊ ನಾನು ಯಾವಾಗ ಅಲ್ಲಿ ಶಿಫ್ಟ್ ಆದ್ನೋ ಸ್ವಲ್ಪ ಅದು ಅಟ್ಮಾಸ್ಫಿಯರ್ ಎಲ್ಲ ಚೇಂಜ್ ಆಯಿತು. ಬೇರೆ ಥರ ಫ್ರೆಂಡ್ಸ್ ಸಿಗ್ತಾಯಿದ್ರು, ಅವ್ರ ಹತ್ರ ಮಾತಾಡೋಕ್ಕೆ ಹೇಳ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಆ ಥರನೇ ಹೋಗ್ತಾಯಿತ್ತು ನನ್ನ ಜರ್ನಿ. ಸೊ ನನ್ನ ಎಜುಕೇಷನ್ ಕಂಪ್ಲೀಟ್ ಮಾಡಬೇಕಂತ ಒಂದು ಇದರಲ್ಲಿದೆ, because ಯಾಕಂದರೆ ನಮ್ಮಣ್ಣ ತೀರೋಗಿದ್ದ. ಸೊ ಫ್ಯಾಮಿಲಿ ಎಂಟೈರ್ದು ನನ್ನ ಮೇಲೆ ಇತ್ತು ಜವಾಬ್ದಾರಿ ಎಲ್ಲ. ಸೊ ಅದ್ರ ಮೇಲೆ ನಾನು ಫೋಕಸ್ ಮಾಡ್ತಿದ್ದೆ. ನನ್ನ ಐಡೆಂಟಿಟಿನ ಎಲ್ಲೋ ನಾನು ಹೊರಗಡೆನೇ ರಿವೀಲ್ ಮಾಡ್ಕೊಳ್ತಾ ಇರಲಿಲ್ಲ.
ಹ್ಮ್
ಸೊ ಅದನ್ನು ಏನೋ ಒಂದು ನಾವು ಏನೋ ಒಂದು ಅದೇನೋ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಕ್ಕಿ ನೋಡ್ಕೋತಿರಲ್ಲ, ಆ ಥರ ಒಂದು ಹೆಣ್ಣಿದಾಳ ನನ್ನಲ್ಲಿ, ಆ ಹೆಣ್ಣ ನಾನು ಈಚೆ ಹೇಗೆ ತರೋದು? There's a women inside me, I will I get her outside? So ಒಳಗಡೆ ಹೆಣ್ಣಾಗಿ ಫೀಲ್ ಮಾಡೋದು, ಹುಡುಗನಾಗಿ ಈಚೆ ಕಡೆ ಇರೋದು. ನನ್ನ ಸಿಸ್ಟರ್ ಮನೇಲಿ ಇದ್ದಾಗ ನನ್ನ ತಾಯಿ ಇಲ್ಲಿ ಇರೋ ತನಕ ನಮ್ಮ ಅಮ್ಮನ ಸೀರೆ ಎಲ್ಲ ಉಟ್ಕೊಂಡು ಟ್ರೈ ಮಾಡಿಬಿಟ್ಟಿದ್ದೆ.
ಹ್ಮ್
ನನ್ನ ಸಿಸ್ಟರ್ ಮನೆಗೆ ಹೋದ್ಮೇಲೆ ಅಲ್ಲಿ ಕೂಡ ಅವ್ರ ಸೀರೆಗಳು ಮತ್ತೆ ಅವ್ರು ಇಲ್ದಿರೋ ಟೈಮಲ್ಲಿ ಇದು ಕಾಲ್ಗೆಜ್ಜೆ ಹಾಕೊಳ್ಳೋದು ಅದೆಲ್ಲ ಥರ.
ಅದು ನಾವೆಲ್ಲ ಸಿನಿಮಾದಲ್ಲಿ ನೋಡಿದೀವಿ. ಈಗ ನಾನು ಅವನಲ್ಲ ಅವಳು ಅಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ.
ಹೌದು ಹೌದು, ನಿಜ.
Do you really feel that ಹಂಗ್ ಮಾಡ್ಬೇಕು ಅಂತ?
That is what they have shown in the movie.
Okay.
So ಒಂದು ಟ್ರಾನ್ಸ್ ಕಂಪ್ಲೀಟ್ ಆಗಿ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೋ they have clearly shown there.
Hmm hmm hmm
ಒಂದು ಆ ಮೂವಿಯಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದಾರೆ ಅಂದರೆ, ಅವ್ರ ಫ್ಯಾಮಿಲಿಲಿ ಯಾವ ಥರ ಕಷ್ಟಗಳು ಅನುಭವಿಸಿರ್ತಾರೆ, ಯಾವ ಥರ ಮನೆಯಿಂದ ಹೊರಗಾಕ್ತಾರೆ, ಯಾವ ಥರ ಫೀಲಿಂಗ್ಸ್ ಅವರಲ್ಲಿ ಹೋಗ್ತಾ ಇರುತ್ತೆ, ಅವ್ನಿಗೊಂದು ಬಾಯ್ ಫ್ರೆಂಡ್ ಇರ್ತಾರೆ. ಸೊ ಆ ಥರದ ಬಗ್ಗೆ ಎಲ್ಲ ಡೀಟೇಲಿಂಗ್ ಆಗಿ ಹೇಳಿದಾರಲ್ಲ, that is where at least society ಸ್ವಲ್ಪ ಒಂದು ನಾಲೆಜ್ ಸಿಕ್ಕಿದೆ ಅದ್ರ ಬಗ್ಗೆ. ಸೊ ಒಂದು ಕಮ್ಯುನಿಟಿ ಪೀಪಲ್ ಅಂದರೆ ಹೇಗಿರ್ತಾರೆ, ಅವ್ರ ಥಿಂಕಿಂಗ್ಸ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಆ ಮೂವಿಯಲ್ಲಿ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅದು ನೋಡಿದಾಗ ನನಗೆ ಆ್ಯಕ್ಚುಲಿ ಆ ಮೂವಿ ನೋಡುವಾಗ ನೋಡಕ್ಕೆ ಭಯ ಬೇರೆ, ಎಲ್ಲಿ ನನ್ನ ಕಮ್ಯುನಿಟಿ ಅದ ಇದು ಥಿಯೇಟ್ರಿಗೆ ಹೋದ ಕಮ್ಯುನಿಟಿ ಕಂಡಿಡಿದ್ರು. ಆ ಟೈಮಲ್ಲಿ ನಾನು ಟ್ರಾನ್ಸ್ಫಾರ್ಮೇಷನ್ ಆಗಿರಲಿಲ್ಲ ಆ ಟೈಮಲ್ಲಿ.
ಓಕೆ. ಹಾ.
ಸೊ ನಾನು ಎಜುಕೇಷನ್ ಕಂಪ್ಲೀಟ್ ಆಗಿ ನಾನು ಜಾಬ್ ಸ್ಟಾರ್ಟ್ ಮಾಡೋ ತನಕ ನಾನು ಟ್ರಾನ್ಸ್ಫಾರ್ಮೇಷನೇ ಆಗಿರಲಿಲ್ಲ.
ಹ್ಮ್
So after my sister marriage only I got transformation.
Okay, you are waiting for that?
Yes, I was waiting for my sister's marriage. ನನ್ನ ಸಿಸ್ಟರ್ ಮ್ಯಾರೇಜ್ ಆಗೋದು ನನಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು, because ಒಂದು ಫ್ಯಾಮಿಲಿ ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡ್ಮೇಲೆ ನಾವು ಅವಳಿಗೆ ಮದುವೆ ಮಾಡಿ ಆಮೇಲೆ ಅವಳ ಲೈಫ್ ಸೆಟಲ್ ಆದಮೇಲೆ ನನ್ನ ಲೈಫ್ ಸೆಟಲ್ ಮಾಡ್ಕೋಬೇಕಂತ ಒಂದು ಇದಿತ್ತು. ಯಾಕಂದರೆ ಒಂದು ತಂಗಿ ಅಂದಮೇಲೆ ಅವ್ರ ರೆಸ್ಪಾನ್ಸಿಬಿಲಿಟಿ, ನಮಗೆ ಒಂದು ಅಣ್ಣನೂ ತೀರೋಗ್ಬಿಟ್ಟ. So we have to think both the sides ಅಲ್ವಾ? ಸೊ ಆ ಕ್ಲಾರಿಟಿ ನಮಗೂ ಇರಬೇಕು. So sister <laughs>
Beautiful yeah, ಖುಷಿ ಆಗತ್ತೆ ಇದನ್ ಕೇಳಿದ್ರೆ.
ನಿಜ.
ತಂಗಿ ಮದುವೆ ಆದ ಮೇಲೆ ಅಲ್ಲಿವರೆಗೂ ಹೇಳೇ ಇರ್ಲಿಲ್ಲ ಮನೇಲಿ ದಟ್ ನನ್ ಫೀಲಿಂಗ್ಸ್ ಹಿಂಗಿದೆ, ನನ್ ಹಿಂಗಿದೆ.
ನಿಜ ಹೇಳಿರ್ಲಿಲ್ಲ.
ಹೇಳ್ದಾಗ ಹೆಂಗ್ ತಗೊಂಡ್ರು ಅಪ್ಪ ಅಮ್ಮ?
ನಮ್ಮ ಮನೇಲಿ ನಾನು ಮೆಂಟಲ್ ಆಗಿ ನಾನು ಇದಾಗ್ಬಿಟ್ಟಿದ್ದೀನಿ, ಡಿಸ್ಟರ್ಬ್ ಆಗಿಬಿಟ್ಟಿದ್ದೀನಿ, ಇಲ್ಲ ನಿನಗೆ ಬೇರೆ ಏನೋ ದೆವ್ವ ಮಾಡ್ಕೊಬಿಟ್ಟಿದೆ, ಆ ಥರ ಎಲ್ಲ ಥಿಂಕಿಂಗ್ ಸ್ಟಾರ್ಟ್ ಮಾಡೋಕೆ ಥಿಂಕ್ ಮಾಡಿದ್ರು. So but I started explaining them. So ಇಲ್ಲ, ನನ್ನ ಫೀಲಿಂಗ್ಸ್ ಆ ಥರ ಇಲ್ಲ. ಸೊ ಇಷ್ಟು ದಿವಸ ನಾನು ಅದನ್ನು ಬಚ್ಚಿಟ್ಕೊಳ್ತಿದ್ದೆ, ನಿಮ್ಮ ಹತ್ರ ನಾನು ಹೇಳ್ಕೊಂಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಿದ್ದೆ. ನನ್ನ ಪ್ರತಿಯೊಂದು ಟ್ರಾನ್ಸ್ಫಾರ್ಮೇಷನ್ ಅವ್ರ ಹತ್ರ ಹೇಳ್ತಾ ಬರ್ತಾ ಇದ್ದೆ ನಾನು.
Okay.
So after my sister marriage I went to endocrinologist. ಅವ್ರ ಹತ್ರ ಹೋಗಿ ನಾನು Harmones ಇದ್ದು ಒಂದು 2 ಇಯರ್ಸ್ ತನಕ Harmones ಇದ್ದೆ. So there is a very long process actually, procedure ವೈಸಲ್ಲಿ ನಾನು ಮಾಡ್ಕೊಂಡಿದ್ದು. ಸೊ ಟ್ರಾನ್ಸ್ಫಾರ್ಮೇಷನ್ ಅಂದಿದ ತಕ್ಷಣ what happens in this hijra ಕಲ್ಚರ್ಸಲ್ಲಿ, ಒಬ್ಬರು ಭಾವನೆಗಳು ಬದಲಾದಾಗ ಒಂದು ಕಮ್ಯುನಿಟಿ ಮೀಟ್ ಆಗ್ತಾರೆ, ಹೋಗ್ತಾರೆ, ಸರ್ಜರಿ ಮಾಡ್ಕೋತಾರೆ, ಅಗೇನ್ ಅವರು ಕಮ್ಯುನಿಟಿಯಲ್ಲಿ ಮಿಂಗಲ್ ಆಗ್ಬಿಡ್ತಾರೆ. So I was not like that. So I want a clarity. ನಾನು ಯಾಕೆ ಈ ಥರ ಇದ್ದೀನಿ, ನಾನು ಯಾಕೆ ಈ ಥರ ಒಂದು ಹುಡುಗಿ ಥರ ಇರಬೇಕು ಅಂತೆಲ್ಲ ಆಸೆಗಳಾಗ್ತಿದೆ, why am so ಜನರಲಾಗಿ ನಾರ್ಮಲ್ ಆಗಿ ಇರ್ಬೋದಾಗಿತ್ತಲ್ಲ ಅಂತೆಲ್ಲ ನಾನು ನನ್ನಲ್ಲಿ ತುಂಬ ಕ್ಯೂರಿಯಾಸಿಟಿ ಇದೆ. ಸೊ ಬೇರೆ ಕ್ವೆಶನ್ ಮಾಡೋಕ್ಕಿಂತ ನನ್ನ ಮೇಲೆ ನನಗೆ ಕ್ವೆಶನ್ಸ್ ಇತ್ತು.
ಓಕೆ.
ಸೊ ಅದನ್ನೆಲ್ಲ ಕ್ಲಾರಿಟಿ ಮಾಡ್ಕೊಳ್ಳೋಕ್ಕೆ I went to the psychologist ಹತ್ರ ಹೋಗಿ. So it's a very long process. 2 years ತನಕ Harmones ಇರಬೇಕಾಗತ್ತೆ. Harmones ತಗೊಂಡಾಗ
Harmones ಅಲ್ಲಿ ಇರೋದು ಅಂದ್ರೆ ಏನು? ಲೈಕ್ Harmones ನೀವು ಅಂದ್ರೆ ಮೇಲ್ Harmones ಏನಿರುತ್ತೆ ನಿಮ್ಮ ಬಾಡಿಯಲ್ಲಿ, so you take female hormones.
ಹೌದು,
Okay, ಹೆಂಗೆ? Through injections?
S, to Pills also, ಆಮೇಲೆ ಇಂಜೆಕ್ಷನ್ ಥ್ರೂನು ತಗೋತಾರೆ.
Okay.
ಸೊ ಒಂದು ನಾವು ಎಂಡೋಕ್ರಾಲಜಿಸ್ಟ್ ಅಂತ ಹೇಳ್ಬಿಟ್ಟು ಒಂದು ನರ್ವ್ ಡಾಕ್ಟರ್ಸ್ ಎಲ್ಲ ಇರ್ತಾರಲ್ಲ, ನಾವು ಅವ್ರ ಹತ್ರ ಹೋಗಿ ಕನ್ಸಲ್ಟ್ ಮಾಡ್ತೀವಿ. ಆ ಡಾಕ್ಟರ್ ಏನಂತಾರಂದ್ರೆ, so they can't immediately give the medicines or start the procedure. So they send you to the psychologist. Psychology ಅವ್ರ ಹತ್ರ ಕಳಿಸಿದಾಗ ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೋತಾರೆ. They'll give you time period of 2 years. Instant of ನಿಮಗೆ ಸರ್ಟಿಫಿಕೇಟ್ಸ್ ಕೊಡಲ್ಲ. ನೀವು ಸರ್ಜರಿ ಮಾಡಿಸ್ಕೊಳ್ಳೋಕ್ಕಾಗಲಿ, ಏನೋ ಒಂದು ಮಾಡಿಸ್ಕೊಳ್ಳೋಕ್ಕಾಗಲಿ, they will not give you, they will not permit you. So ಲೀಗಲಾಗಿ ಹೋಗೋಕ್ಕೆ ಆ ಥರ ಸಾಧ್ಯ ಇಲ್ಲ. ಇಲ್ಲೀಗಲಾಗಿ ಮಾಡ್ಕೊಳ್ಳೋರು ಮಾಡ್ಕೋಬೋದು. That is what procedure is happening. So ಲೀಗಲಾಗಿ ಹೋದಾಗ ಅವರು ಒನ್ ಸೈಕಾಟ್ರಿಸ್ಟ್ ಅಲ್ಲ, ಮೂರು ಸೈಕಾಟ್ರಿಸ್ಟ್ ಹತ್ರ ಒಂದು ಲೆಟರ್ ಸಿಗುತ್ತೆ. ಸೊ ಓಕೆ, ಎಸ್, ಈ ಥರ ಏನೋ ಒಂದು ಇದಿದೆ, ಇವ್ರಿಗೆ ಫೀಲಿಂಗ್ ಇದೆ, ಆ ಥರ ಅಂತ ಕೊಟ್ಟಾಗ, so again that goes to the endocrinologist. ಅವ್ರು ನಮಗೆ ಮೆಡಿಸಿನ್ ಸ್ಟಾರ್ಟ್ ಮಾಡ್ತಾರೆ. ಸೊ ಅವಾಗಲೂ ನಿಮ್ಗೊಂದು ಟೈಮ್ ಇರುತ್ತೆ. 2 ಇಯರ್ಸ್ ಒಳಗಡೆ ನಿಮಗೆ if you not feeling comfortable, you can come out of this medicines and you can live a normal life. So you don't want to adopt ಇದರಲ್ಲೇ ಇರಬೇಕು ಅಂತ ಅದೆಲ್ಲ ಇಲ್ಲ.
ಎಲ್ರಿಗೂ ಏನ್ ಗೊತ್ತಾ Aishwarya ಅನ್ಸಿರೋದು, ಓಕೆ ಮೇಲ್ ಫಿಮೇಲ್ ತರ ಫೀಲಿಂಗ್ಸ್ ಇರುತ್ತೆ, ಹೋಗ್ತಾರೆ, ಸರ್ಜರಿ ಮಾಡಿಸ್ಕೊಂಡು ಚೇಂಜ್ ಆಗ್ಬಿಡ್ತಾರೆ, ಇಷ್ಟೇ, ಒಂದ್ ಸ್ಮಾಲ್ ಪ್ರಾಸೆಸ್ ಅಂತ.
ಆಗ್ಬಿಡ್ತಾರೆ. ಎಸ್
ಸಿ, ನೀವ್ ಹೇಳ್ತಿರೋ ಪ್ರಕಾರ ನೋಡಿದ್ರೆ 2 ವರ್ಷ you take consult of a psychiatrist, ಅದಾದ್ಮೇಲೆ 2 ವರ್ಷ Harmones ಅಲ್ಲಿ ಇರ್ತೀರಾ, ಅದಾದ ನಂತರ you go to surgery.
S Surgeries, yes, this is what the procedure is.
Okay.
So ಕೆಲವೊಬ್ರು ಇವಾಗ ಏನಂತ ಹೇಳಿದ್ರೆ, ಒಂದು ಸ್ಟೇಬಲ್ ಮೈಂಡ್ ಇರಲ್ಲ. ಒಂದು ಏಜಲ್ಲಿ ಹೆಂಗಿರುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಅವ್ರ ಐಡೆಂಟಿಫಿಕೇಶನ್ ಅವ್ರಿಗೆ ಗೊತ್ತಿರಲ್ಲ. ಸಿ, ನನಗೂ ಆ ಕನ್ಫ್ಯೂಷನ್ ನನ್ನಲ್ಲೂ ಇತ್ತು. ಸೊ ಆ ಕ್ಲಾರಿಟಿನ ನಾನು ತೊಗೊಂಡ್ರೆ ನಾನು ಏನು ಅಂತ ನನಗೆ ಗೊತ್ತಾಗೋದು. ನಾನು ಏನಂತ ನನಗೆ ಇದಾಗಿಲ್ಲ ಅಂದರೆ ನನ್ನ ಅರ್ಥ ಮಾಡ್ಕೊಳಕ್ಕೆ ನಾನೊಬ್ಬಳೇ ಸಾಧ್ಯ? ಬೇರೆಯವ್ರು ನನ್ನ ಅರ್ಥ ಮಾಡ್ಕೋತಾರೋ ಇಲ್ಲ ನನ್ನ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡಿ ಅದನ್ನು ಕರೆಕ್ಟಾಗಿ ರೈಟಾಗಿ ಅರ್ಥ ಮಾಡ್ಕೊಳ್ಳೋದು ಗ್ಯಾರಂಟಿನಾ? ಇಲ್ಲ. ಸೊ ಕೆಲವೊಬ್ರು ದುಡುಕ್ಬಿಡ್ತಾರೆ ಬೇಗನೆ. ಸೊ ಕಮ್ಯುನಿಟಿಲಿ ಬರೋರು ನಾನು ನೋಡಿದ್ದೀನಿ ತುಂಬ ಜನ, after the surgery they think ತುಂಬ
ರಿಪೆಂಟ್ ಮಾಡ್ತಾರೆ.
ತುಂಬ ತುಂಬ ಜನ ಸೂಸೈಡ್ಸ್ ಅಟೆಂಡ್ ಮಾಡಿದ್ದಾರೆ, not only because of this issue, ತುಂಬ ಬೇರೆ ಥರ ಇಶ್ಯೂಸಲ್ಲಿ. So they not be comfortable.
Hmm hmm
So ಒಂದು ಸ್ಯಾರಿ ಅಂತ ವೇರ್ ಮಾಡಿ ನಾವು ಈಚೆ ಬಂದಾಗ ಸೊ ಸೊಸೈಟಿ ಯಾವ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಅದೆಲ್ಲ ತುಂಬ ಚಾಲೆಂಜಸ್ ಇದ್ದೇ ಇರುತ್ತೆ ಲೈಫಲ್ಲಿ.
ಇದನ್ನ ನಾನು ಕೇಳ್ಬೇಕು Aishwarya, ಲೈಕ್ ನಿಮ್ಮನ್ನ ಚಿಕ್ಕ ವಯಸ್ಸಿಂದ ಆಶಿಕ್ ಅಂತಾನೆ ನೋಡ್ತಾ ಇರ್ತಾರೆ ಎಲ್ಲರೂ, ನಿಮ್ಮ ಮನೆಯವರಾಗಿರ್ಬೋದು, ನಿಮ್ ನೇಬರ್ಸ್, ನಿಮ್ಮ ರಿಲೇಟಿವ್ಸ್ ಎಲ್ಲರೂ. ಸಡನ್ ಆಗಿ ಇಲ್ಲ ನಾನು Aishwarya ಅಂತ ಹೋಗಿ ಹೇಳಿದಾಗ ಹೆಂಗ್ ಅನ್ಸುತ್ತೆ, ಹೆಂಗ್ ರಿಯಾಕ್ಟ್ ಮಾಡ್ತಾರೆ?
So that is where you come to know the real colour of the people. ನಿಮ್ಗೆ ಗೊತ್ತಾಗತ್ತೆ ನಿಮ್ಮವ್ರು ಯಾರು ಅಂತ. ಸೊ ನೀವು ಏನೇ ಆಗಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೋತಾರ, ಅವ್ರು ನಿಮ್ಮವರು. ಸೊ ನನ್ನ ಆ್ಯಕ್ಚುಲಿ ನನ್ನ ಕಾಂಟ್ಯಾಕ್ಟ್ಸ್ ಎಲ್ಲ ಅರ್ಧ ಕಾಂಟ್ಯಾಕ್ಟ್ಸ್ ಮೇಲೆ ಹೊಂಟೋಯ್ತು ಅವಾಗ. ನಾನು ಯಾವಾಗ ನಾನು ಆಶಿಕ್ ಅಲ್ಲ Aishwarya ಅಂತ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡೋ ಟೈಮಲ್ಲೇ ಅರ್ಧಕ್ಕರ್ಧ ಕಾಂಟ್ಯಾಕ್ಟ್ಸ್ ಅಲ್ಲಿನ ಡಿಲೀಟ್ ಆಗ್ತಾನೆ ಬಂತು. So somewhere they started blocking me, ಇಲ್ಲಾಂದರೆ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ಬಿಟ್ರು. I can easily identify that. ಅವ್ರ ಮುಖ ಒಂದು ಆಶಿಕ್ ಅಂತ ಹೇಳಿದಾಗ ನಾನು ಎಲ್ಲರೂ ನಾನು ತುಂಬ ಕ್ಲೋಸ್ ಆಗಿ ತುಂಬ ಬಾಂಡಿಂಗಲ್ಲಿ ಅಟ್ಯಾಚ್ ಆಗ್ತಿದ್ದೆ. ಸೊ ಬಟ್ ಆವಾಗ ನಾನು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ I started explaining each and everybody. ನೀವು ಎಲ್ಲಾದ್ರೂ ಹೋಗಿ ಹೋಗಿ ನಾನು ಈ ಥರ ಇದ್ದೀನಿ, ನಂಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಎಷ್ಟು ಜನ ಕತೆ ಹೇಳೋಕ್ಕಾಗುತ್ತೆ? Why should you prove everybody? So ನಿಮ್ಮವ್ರು ಬೇಕು ಅಂತ ಹೇಳಿದ್ರೆ ಖಂಡಿತ ನಾವು ಒಂದು ಸಕ್ಸಸ್ ಪಾತಲ್ಲಿದ್ದರೆ ಖಂಡಿತ ಯಾರು ಬೇಕೋ ನಿಮ್ಮ ಅಕ್ಸೆಪ್ಟ್ ಮಾಡ್ಕೋತಾರೆ, ಇಲ್ಲ ಯಾರು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
Very nice. So Harmones ಅಲ್ಲಿ ಇರ್ತೀರಾ ಅಂದ್ರೆ ನಿಮ್ಗೆ ಫೀಮೇಲ್ Harmones ಅನ್ನ ನಿಮ್ಮ ಬಾಡಿಯಲ್ಲಿ ಡೆವಲಪ್ ಆಗೋದಿಕ್ಕೆ ಇಂಜೆಕ್ಷನ್ಸ್ ನ ಕೊಡ್ತಾ ಇರ್ತಾರೆ.
ಹೌದು, ಇಂಜೆಕ್ಷನ್ಸ್ ಎಲ್ಲ. ಹೌದು.
ಅದಾದ್ಮೇಲೆ ಸರ್ಜರಿ, ಆ ದಿನ ನೆನ್ಪಿದ್ಯಾ ನಿಮ್ಗೆ?
ಹ್ಞೂ ಹ್ಞೂ ಅಯ್ಯೋ, ನನ್ನ ಆ್ಯಕ್ಚುಲಿ ಸರ್ಜರೀಸ್ ಅಂತ ಬಂದಾಗ they are multiple surgeries ಒಂದು ಟ್ರಾನ್ಸ್ ಪರ್ಸನ್ ಹೋಗ್ತಾರೆ.
How was it?
ಸೊ ಇದಕ್ಕೆ ಮುಂಚೆ ಒಂದು ಇದು ಹೇಳ್ಬಿಡ್ತೀನಿ. ಸೊ ಹಾರ್ಮೋನ್ಸಲ್ಲಿ ಹೋದಾಗ ಆ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ it's a worst experience ever ಅಂತ ಹೇಳ್ಬೋದು.
ಹೆಂಗೆ?
ಈ Harmones ತಗೊಂಡಾಗ ಅದು ಹೇಗಿರುತ್ತೆ ಅಂದರೆ ಮೂಡ್ ಸ್ವಿಂಗ್ಸು, ಮತ್ತು ತುಂಬ ಲೋನ್ಲಿಯಾಗಿ ಅನ್ಸೋದು. ಆಮೇಲೆ ನೀವು 5 ನಿಮಿಷಕ್ಕೆ ಇರಂಗೆ ಒಂದೊಂದು 5 ನಿಮಿಷಕ್ಕೆ ಇರಲ್ಲ.
Okay.
So all of a sudden you will start behaving very rude. ತುಂಬ ಪೊಲೈಟಾಗೇ ಇರ್ತೀರಾ, ಆಮೇಲೆ ನೀವು ಥಿಂಕ್ ಮಾಡೋದೇ ತುಂಬ ಬೇರೆ ಬೇರೆ ಥರ ಇರುತ್ತೆ. And you will have a small breast growth also. ಆ ಪೇಯ್ನ್ ಇರುತ್ತೆ ಅಲ್ಲಿ.
ಓಕೆ.
ಓ ಮೈ ಗಾಡ್, ಇದೆಲ್ಲ ಮಾತಲ್ಲಿ ಎಕ್ಸ್ಪ್ಲೈನ್ ಮಾಡೋಕೆ ಇವತ್ತು ನಾನು ನಗ್ನಗ್ತಾ ಮಾತಾಡ್ತಿದ್ದೀನಿ.
Hmm hmm
ಆ ಟೈಮಲ್ಲಿ ನಾನು ಹೋಗ್ತಿದ್ದ ಪೇಯ್ನ್ ಇತ್ತಲ್ಲ, ಅದನ್ನು can't express in words.
Did you ever feel start ಮಾಡಾದ್ಮೇಲೆ Harmones ಇದನ್ನೆಲ್ಲ ಗೋ ಥ್ರೂ ಮಾಡುವಾಗ ನಾನು ಮಾಡಬಾರ್ದಿತ್ತು ಅಂತ ದುಡುಕ್ಬಿಟ್ಟೆ ಅಂತ ಏನಾರು ಅನ್ಸ್ತಾ?
ಹ್ಞೂ ಹ್ಞೂ
ಇಲ್ಲ.
Never have that such regrets.